ನೆಟ್ಟೆ ರೋಗ ಬಂದಿತ್ತು. ಅದು ನಾವು ಕೇಳಲಾರ್ದಂಥದ್ದು, ನೋಡ್ಲಾರ್ದಂಥ ಹಾನಿ ಆಗಿತ್ತು. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗೆ ಸೇರಿ, ರೈತ ಸಂಘಟನೆಗಳಿರ್ಬೋದು, ನಾವಿರ್ಬೋದು, irrespective of party, irrespective everything, ನಾವು ಪರಿಹಾರ ಕೊಡಿಸಿದ್ರೆ ಯಶಸ್ವಿ ಆದ್ವಿ.
ಅಸ್ಮಾ ಬ್ಯಾಕ್ ಬ್ಯಾಕ್
ನಾವು ಅಲ್ಲಿ ಆದಂಥ ಲೋಪಗಳನ್ನು ಈ ವರ್ಷ ಆಗಬಾರ್ದು ಅಂದ್ಬಿಟ್ಟು ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಕವರೇಜ್ ನಾವು ಈ ವರ್ಷ ಮಾಡಿಸಿದ್ವಿ. ನಿಮಗೂ ಗೊತ್ತಿದೆ, ತಾವು ಕೂಡ ಎಲ್ಲ ಬರೆದಿದ್ರಿ. ಹಿಂದೆ ನೀವು ಹಿಂದಿನ ಸರ್ಕಾರದಲ್ಲಿ ಮತ್ತು ಈ ಸರ್ಕಾರದಲ್ಲಿ ನೀವು ಇನ್ಶೂರೆನ್ಸ್ ಪಡೆಯೋದಾದ್ರೆ ನಮ್ದ್ರಲ್ಲಿ ಹೈಯೆಸ್ಟ್ ಪರಿಹಾರನೂ ಸಿಕ್ಕಿದೆ, ಹೈಯೆಸ್ಟ್ ಇನ್ಶೂರೆನ್ಸು ನಾವು ಕೊಡ್ತಿದ್ವಿ.
ಸರ್, ನಾವು ಪ್ರೀಮಿಯಂ ಕಟ್ಟಿದೇವಲ್ಲ,
ಈ ಒಂದ್ ನಿಮಿಷ ಸರ್, ಕೈಂಡ್ಲಿ ಒಂದ್ ನಿಮಿಷ,
ಈಗ ರೊಕ್ಕ ನಾವು ಕಟ್ಟೋದು, ಪರಿಹಾರ ನಮ್ಗೆ ಸಿಗುತ್ತೆ.
ಪರಿಹಾರ ಬೇರೆ ಯಾರು
ಒಂದ್ ನಿಮಿಷ,
ಹೇಳಿದ್ರೆ ಮುಗಿಲ್ರಿ ಅವ್ರದ್ದು.
ಒಂದ್ ನಿಮಿಷ ಇವ್ರೇ, ದಯವಿಟ್ಟು ಕೇಳಿ.
ನಾವು ಕಟ್ಟಿದ ಪರಿಹಾರ ಬರ್ತದೆ ನಿಮ್ಗೆ.
ಅವ್ರು ಮುಗಿಲಿ ಸರ.
ಅದಾದ್ಮೇಲೆ ಎಲ್ಲ ಇನ್ಶೂರೆನ್ಸ್ ನೀವು ಹೇಳ್ತಾ ಇದ್ರಲ್ಲ, ಅಲ್ಲಿ ಕಟ್ಟಿಸ್ತೀವಿ ಇಲ್ಲಿ ಕಟ್ಟಿಸ್ತೀವಿ, ಏನ್ ದೊಡ್ಡ ನಮ್ಮ ಮೇಲೆ ಎಹಸಾನ್ ಮಾಡ್ತಾ ಇಲ್ಲ ಅಂತ.
ಸೆಂಟೆನ್ಸ್.
Yadgir rejected, Bidar rejected, Vijayapura rejected, Raichur rejected. ಬರೇ ಕಲಬುರಗಿನಲ್ಲಿ ನಾವು ಫಾಲೋ ಅಪ್ ಮಾಡಿ ಬಾಂಬೆಯಲ್ಲಿರುವಂಥ ಹೆಡ್ ಕ್ವಾರ್ಟರ್ಸಿಗೆಲ್ಲ ಮಾತನಾಡಿ ಅವರಿಗೆಲ್ಲ ಆರ್ಮ್ ಟ್ವಿಸ್ಟ್ ಮಾಡಿ ಯಾವ ಕ್ಲೀನಾಗಿ ಅವ್ರ ಮಾನದಂಡದ ಪ್ರಕಾರ ವೈಜ್ಞಾನಿಕವಾಗಿ ನಾವು ಮಾಡಿದ್ಕೆ ಇವತ್ತು ಸ್ವಲ್ಪ ರೈತರಿಗೆ ಅನುಕೂಲ ಆಗಿದೆ. ಯಾರು ಇನ್ಶೂರ್ಡ್ ಇಲ್ಲ ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವೇ ಹಿಂದೆ ಹೋದ ತಿಂಗಳ 2 ತಿಂಗಳ ಹಿಂದೆನೆ ಇದು ಮುಂಜಾಗ್ರತವಾಗಿ ನೀವು ತಮ್ಗೆಲ್ಲರಿಗೂ ಗೊತ್ತಿದೆ, ಬೆಳಗಾವಿ ಅಧಿವೇಶನದಲ್ಲಿ ನಾವು BR Patil ಸಾಹೇಬರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಕಾನ್ಪುರಿಂದ ಇರ್ಬೋದು, ನಿಮ್ಮ US ರಾಯಚೂರಿಂದ ಇರ್ಬೋದು, ಬೆಂಗಳೂರು US ಇಂದ ಇರ್ಬೋದು, ಬಂದು ಇಲ್ಲಿ ಸಂಶೋಧನೆ ಮಾಡಿಬಿಟ್ಟು ಇದು ಡ್ರೈ ರೂಟ್ ಏನು ಕ್ರಾಪ್ ಲಾಸ್ ಇಂದ ಆಗ್ತಾ ಇರೋದು ಅಂದ್ಬಿಟ್ಟು ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿರೋದು. ಸೊ ಅದರಿಂದ ಅದೇನು ರಿಪೋರ್ಟ್ ಬರ್ತದೆ ಅದು ಸಂಪೂರ್ಣವಾಗಿ ಇನ್ನ ಏನು ನಾವು ನಿಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇನ್ನ ಎಷ್ಟು ಲಾಸ್ ಆಗಿದೆ, ಎಷ್ಟು ಜನರಿಗೆ ಆಗಿದೆ ಅಂದ್ಬಿಟ್ಟು ಇನ್ನ ಅವರು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ. ಅವರು ಆ ರಿಪೋರ್ಟ್ ಬಂದ್ಮೇಲೆ ಮತ್ತೊಮ್ಮೆ DCM ಸಾಹೇಬರ ಸಹಕಾರ ತಗೊಂಡು ನಾವು ಮುಖ್ಯಮಂತ್ರಿಗಳ ಹತ್ರ ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಮಾಡ್ಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಈಗ
ಸರ್,
ಸರ್, ಕಲ್ಯಾಣಕ್ಕೆ ಕೃಷಿ ಸಚಿವರು ಇದಾರಾ ಇಲ್ವಾ?
ಪ್ರೀಮಿಯಂ ರೈತರದು ಸರ್ಕಾರ ಕಟ್ಟಬೇಕಂತ ಬಿಜೆಪಿ ಇದೆ ಸರ್.
ಯಾವ್ದಕ್ಕೆ
ಕಲ್ಯಾಣ ಕರ್ನಾಟಕ ಕೃಷಿ ಸಚಿವರು ಇದಾರಾ ಇಲ್ವಾ? ಕೃಷಿ ಸಚಿವರು ಕೇವಲ ಮಂಡ್ಯ, ಮೈಸೂರು ಅಡಿಕೆ ಬೆಳೆ ಇಲ್ಲ ಸರ್.
ಇಲ್ಲ, ಅವರು ಇದ್ರಲ್ಲ ಇವರೇ ಬೆಳಗಾವಿನಲ್ಲಿ.
ಅವ್ರು ಯಾವ ಮಾತು ಆಗ್ತಾ ಇಲ್ಲ ಸರ್. 3 ದಿನ ರೈತರು ಹೋರಾಟ ಮಾಡಿದ್ರು ಮಾತಿಲ್ಲ.
ಇಲ್ಲ ಇಲ್ಲ
ತೊಗರಿ ಬೆಳೆ ಪರಿಹಾರ ಇಲ್ಲಿವರೆಗೂ ಮಾತಾಡಕ್ ರೆಡಿ ಇಲ್ಲ.
ನೋಡಿ, ಶರಣ್ ಪ್ರಕಾಶ್ ಅವ್ರು ಮಾತಾಡಿದ್ರು, ನಾವು ಮಾತಾಡಿದ್ವಿ, ಅಜಯ್ ಮಾತಾಡಿದ್ರು, BR Patil ಅವ್ರು ಮಾತಾಡಿದ್ರು,
ಅಷ್ಟಕ್ಕೂ ಅವ್ರು ಇದಾರಾ ಇಲ್ವಾ?
ಅಧಿವೇಶನದಲ್ಲೂ ಮಾತಾಡಿದ್ವಿ.
ಅಲ್ಲಮ ಪ್ರಭು ಅವ್ರು ಮಾತಾಡಿದ್ರು.
ಅಲ್ಲ, ನಮ್ಮವ್ರು ಹೇಳಿದ್ರು ಸರ್.
ಸರ್, ಅಧಿವೇಶನದಲ್ಲಿ
ಕೃಷಿ ಸಚಿವರು ಕೇಳಾರ ನಾವು.
ನಾವು ಈಗ
ಅಧಿವೇಶನದಲ್ಲೂ ಕೂಡ ಇದ್ರ ಬಗ್ಗೆ
ಕೃಷಿ ಸಚಿವರು ಯಾಕೆ ಮಾತಾಡ್ತಿಲ್ಲ?
ಸರ್,
ಚರ್ಚೆ
ಆಯ್ತು, ನಮ್ಮವರೆಲ್ಲ ಮಾತಾಡ್ತಾರೆ ಸರ್,
ಅಧಿವೇಶನದಲ್ಲಿ
ಮಾಡಿದೀವಿ,
ಸರ್ಕಾರಕ್ಕೆ
ನಮ್ಮವ್ರಿಗೆ ನಮಗ್ ಬೇಕು
ಮಾಡ್ತೀವಿ
ಸಂಪರ್ಕ
ಮಾತಾಡ್ತಾರೆ ಅಷ್ಟೇ ಸರ್.
ಸರ್,
ಸೇತುವೆ ನಾವು.
ಅಧಿವೇಶನದಲ್ಲಿ
ಸರ್, ಕೃಷಿ ಸಚಿವರು ಇದಾರಾ ಇಲ್ವಾ?
ಕೃಷಿ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಡಕ್ಕಾಗಲ್ಲ, ಅದು ನೆಟೆ ರೋಗ ಅಲ್ಲ, ಡ್ರೈ ರೂಟ್ ರೋಗ ಇದೆ, ಅದು ಕೊಡಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅದೇ ಈಗ ರಿಪೋರ್ಟ್
ಇನ್ನೇನು
ನಾವು
ಬರ್ಲಿ, ರಿಪೋರ್ಟ್
ಮತ್ತೆ ಪ್ರಯತ್ನಗಳು ಮಾಡೋದು?
ಅಧಿವೇಶನದಲ್ಲೂ ಹಿಂದೆನೂ
ಬರ್ಲಿ.
ರಿಟ್ಟಿಂಗ್ ಅಲ್ಲೇ ಹೇಳಿದ್ದಾರೆ.
ಮಾತಾಡಿದ್ವಿ, ಈಗಲೂ ಮಾತಾಡ್ತೀವಿ, ಅವ್ರ ಕಡೆಯಿಂದಾನು ನಾವು ಹೇಳಿಸ್ತೀವಿ.
ಅಲ್ಲ ಸರ್, ಪ್ರಿಲಿಮಿನರಿ ರಿಪೋರ್ಟ್ ನಲ್ಲಿ ಒಣ ಬೇರು ಒಣ ರೋಗ.